ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನಮ್ಮಂಥವರ ಸ್ವತಂತ್ರ ಧ್ವನಿಯನ್ನು ಉಳಿಸುತ್ತೆ. I am thankful to you all. Yes, ಇವತ್ತು ನಾನು ಮಾತನಾಡುತ್ತಿರುವುದು ಹತ್ತು ವರ್ಷಗಳ ಹಿಂದಿನ ಒಂದು ದುರಂತ ಕಥೆಯ ಅಂತ್ಯದ ಬಗ್ಗೆ. ಇದು ಇಡೀ ಈ ದೇಶದಲ್ಲಿರುವ ಜಾತಿ ವ್ಯವಸ್ಥೆ ಇದೆಯಲ್ಲ, ಅದರ ದುರಂತ ಏನಿದೆ ಅದನ್ನು ತೋರಿಸುತ್ತೆ. ಹಾಗೆಯೇ ಇಡೀ ಒಂದು ಗ್ರಾಮ ಏನಿದೆ, ಆ ಗ್ರಾಮದ ಇಸಿ ತೊಂಬತ್ತೆಂಟು ಜನ ಈಗ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೆ. ಇದು ಸಾಮಾನ್ಯ ಘಟನೆಯಲ್ಲ. ಇದು ಈ ಜಾತೀಯತೆಯ ಹಲವು ರೀತಿಯ ಮುಖಗಳನ್ನು ಬಹಿರಂಗಪಡಿಸುತ್ತೆ. ನಾವು ಈ ದೇಶ, ಸಂಸ್ಕೃತಿ, ಪರಂಪರೆ ಅಂತ ಮಾತನಾಡ್ತೀವಿ. ನಮ್ಮಂತಹ ದೇಶ ಇನ್ನೆಲ್ಲೂ ಇಲ್ಲ ಅಂತ ಮಾತಾಡ್ತೀವಿ. ಅದಂತೂ ಎರಡು ಸಾವಿರದ ಹದಿನಾಲ್ಕರ ನಂತರ ನಾವು ನಮ್ಮ ಇತಿಹಾಸವನ್ನು ವೈಭವೀಕರಿಸ್ತಾ ಕೋಮುವಾದವನ್ನು, ಜಾತಿವಾದವನ್ನು ಎಲ್ಲೆಡೆಗೆ ಬಿತ್ತುವಂತೆ ಮಾಡಿದಂತಹ ದುರಂತ. ಈ ದುರಂತ ಏನನ್ನ ಪ್ರತಿಧ್ವನಿಸುತ್ತೆ ಯೋಚನೆ ಮಾಡಿ. ನಾವು ನಮ್ಮ ದೇಶದ ಬಗ್ಗೆ ಹೆಮ್ಮೆ ಪಡಬಹುದಾ? ಪಡಬೇಕಾ ಇದಕ್ಕಾಗಿ? ಅದು ಸಾರಿ ಅದು ಎರಡು ಸಾವಿರದ ಹದಿನಾಲ್ಕು ಮೋದಿಯವರು ಅಧಿಕಾರಕ್ಕೆ ಬಂದೇ ವರ್ಷ ಬಂದ ವರ್ಷ. ಆಗ ನಾವು ದೇಶದ ವೈಭವ, ದೇಶ ಎಲ್ಲಿ ಹೋಗುತ್ತೆ ಎಲ್ಲ ಮಾತನಾಡ್ತಾ ಇದ್ವಿ. ಅಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೆದು ಹೋಯಿತು. ಆ ಊರು ಯಾರು ಏನು ಅನ್ನೋದು ನಂತರ ಹೇಳ್ತೀನಿ, ನಿಮಗೆಲ್ಲ ಗೊತ್ತಿರುತ್ತೆ ಈಗ. ಸೊ ಆ ಊರಿನ ದಲಿತ ಯುವಕನೊಬ್ಬ, ಮಾದಿಗ ಜನಾಂಗದ ಯುವಕನೊಬ್ಬ ಕ್ಷೌರ ಮಾಡಿಸಿಕೊಳ್ಳುವುದಕ್ಕೆ ಕ್ಷೌರಿಕರ ಅಂಗಡಿಗೆ ಹೋಗ್ತಾನೆ. ಆಗ ಅಲ್ಲಿದ್ದಂಥ ಸವರ್ಣೀಯರು ದಲಿತರು ಏನಿದ್ದಾರೆ ಅವರಿಗೆ ಇಲ್ಲಿ ಕ್ಷೌರ ಮಾಡಿಸಿಕೊಳ್ಳುವುದಕ್ಕೆ ಅವಕಾಶ ಇಲ್ಲ, ನೀವು ಊರ ಹೊರಗಿನವರು ಅಂತ ಹೊರಗೆ ತಪ್ತಾರೆ. ಆ ಊರು ಹೇಗಿರುತ್ತೆ ಅಂದರೆ ಅಲ್ಲಿ ದಲಿತರಿಗೆ ಪ್ರತ್ಯೇಕ ಒಂದು ಕೇರಿ, ಅದು ಈ ಈ ಇಂಡಿಯಾದಲ್ಲಿ ಅದ ಅದೇನೆ ದಲಿತರ ಕೇರಿನೇ ಬೇರೆ, ಅವರನ್ನ ಊರಿಂದ ಹೊರಗಿಡಲಾಗಿದೆ.
ಸೊ ಇಲ್ಲಿ ಊರಿಂದ ಹೊರಗಿಡುವುದರ ಜೊತೆಗೆ ಅವರಿಗಾಗಿ ಪ್ರತ್ಯೇಕ ಹೋಟೆಲ್, ಸವರ್ಣೀಯರು ಹೋಗುವ ಹೋಟೆಲ್ಗಳಿಗೆ ಈ ದಲಿತರಿಗೆ ಪ್ರವೇಶ ಇಲ್ಲ. ಈ ಪ್ರತ್ಯೇಕ ಹೋಟೆಲ್ನಲ್ಲೂ ಕೂಡ ಅವರು ಕಾಫಿ ಕುಡಿದ್ರೆ, ತಿಂಡಿ ತಿಂದರೆ ಆ ಪಾತ್ರೆಗಳನ್ನು ಅವರೇ ತೊಳೆದಿಡಬೇಕು. ಅಂತಹ ಒಂದು ಊರು ಅದು. ಸರಿ, ಕ್ಷೌರಿಕರ ವಿಚಾರದಲ್ಲಿ ಗಲಾಟೆ ಆಗುತ್ತೆ, ಎಲ್ಲ ಆಗುತ್ತೆ. ಇದಾದ ಮೇಲೆ ಸಿ ಅದು ಬೆಳೀತಾ ಹೋಗುತ್ತೆ. ಆಗಲೇ ಈ ದೇಶದಲ್ಲಿ ಗಮನಿಸಬೇಕಾದ ಎಸ್ಪೆಷಲಿ ಎಂಬತ್ತರ ದಶಕದಿಂದ ದಲಿತ ಹೋರಾಟದ ಹೊಸ ಅಧ್ಯಾಯ ಪ್ರಾರಂಭ ಆಯಿತು. ದಲಿತ ಸಂಘರ್ಷ ಸಮಿತಿಯ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಅದನ್ನು ತೆಗೆದಾಕಾಗಲ್ಲ. That is hats off to that ಸಂಘಟನೆ. ಈಗ ಆ ಸಂಘಟನೆ ಏನಾಗಿದೆ ಅಂತ ನಾನು ಹೇಳಲಾರೆ, ಒಡೆದೋಗಿದ್ದಾರೆ. ನಾನು ಹಲವು ಸಂದರ್ಭದಲ್ಲಿ ದಲಿತ ನಾಯಕರುಗಳಿಗೆ ಹೇಳಿದೆ, ನೀವು ನಿಮ್ಮ ಸಂಘಟನೆ ಒಡೆದ್ರೆ ಅದರ ಲಾಭ ಆಗುವುದು ಮೇಲ್ಜಾತಿಯ ಜನರಿಗೆ. ಈಗ ಅದು ಗೊತ್ತಾಗ್ತಾ ಇದೆ. ಏನೇ ಅದು ಎಂಟೈರ್ಲಿ ಡಿಫ್ರೆಂಟ್ ಇಶ್ಯೂ. ಇಲ್ಲಿ ಏನಾಗುತ್ತೆ, ಇದಾದ ಮೇಲೆ ಯುವಕರುಗಳೇನಿದ್ದಾರೆ, ದಲಿತ ಯುವಕರು, ದಲಿತ ಹೋರಾಟಗಾರರು ಎಚ್ಚರಗೊಳ್ತಾರೆ, ಇದನ್ನು ಪ್ರತಿಭಟಿಸಬೇಕು. ಅದು ಎಲ್ಲಿಗೆ ಹೋಗುತ್ತೆ ಅಂದರೆ ಗಂಗಾ ಗಂಗಾವತಿಯಲ್ಲಿ, ಸಾರಿ ಆ ಊರ ಹೆಸರು ಈಗ ಹೇಳ್ಬಿಡ್ತೀನಿ ನನಗೆ ಈಗ. ಅದು ಆ್ಯಕ್ಚುಲಿ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಮರಕುಂಬಿ ಎನ್ನುವ ಗ್ರಾಮದ ದುರಂತ ಕಥೆ ಇದು. ಸರಿ, ಅಲ್ಲಿ ಯಾವುದೋ ಒಂದು ಸಿನಿಮಾ, ಪುನೀತ್ ರಾಜ್ಕುಮಾರ್ ಸಿನಿಮಾ ಬಿಡುಗಡೆ ಆಗಿರುತ್ತೆ. ಅಲ್ಲಿ ಹೋದಾಗ ದಲಿತ ಹುಡುಗರು ಪ್ರತಿಭಟಿಸ್ತಾರೆ. ಆ ಹುಡುಗನ ಹೆಸರು ಯಾರು, ಈ ಕ್ಷೌರ ಮಾಡಿಸುವುದಕ್ಕೆ ವಿರೋಧ ಮಾಡಿ ಅವ್ರನ್ನ ಕಳಿಸಿದ್ನೋ ಆ ಮಂಜುನಾಥ್ ಅಂತ ಹೇಳೋರು. ಸೊ ಗಲಾಟೆ ಆಗುತ್ತೆ. ಮಂಜುನಾಥ್ನನ್ನ ಹಿಡಿದು ಕೇಳ್ತಾ ಓಡ್ ಹೊಡೆಯೋವರೆಗೂ ಹೋಗುತ್ತೆ. ಏನು ನೀನು ಊರಿನಲ್ಲಿ ಕ್ಷೌರಿಕರ ಅಂಗಡಿಗೂ ನಮಗೆ ಹೋಗೋದಕ್ಕೆ ಕೊಡಲ್ವಲ್ಲ, ಸರಿ ಅಂತ ಪ್ರತಿಭಟಿಸ್ತಾರೆ. ಇದು ಆ ಊರಿನ ಸವರ್ಣೀಯರನ್ನ ಕೆರಳಿಸ. ಸವರ್ಣೀಯರು ಎಲ್ಲರೂ ಒಂದಾಗಿ ದಲಿತ ಕೇರಿಯ ಮೇಲೆ ದಾಳಿ ಮಾಡ್ತಾರೆ. ಇಡೀ ದಲಿತ ಕೇರಿಗೆ ಒಂದು ಬೆಂಕಿ ಹಚ್ಚುತ್ತಾರೆ. ನೀವು ಕಂಬಾಲ್ಪಲ್ಲಿ ನೆನಪಿರ್ಬೋದು. ಅಂತಹದೇ ದುರಂತ. ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಊರ ಹೊರಗೆ ಇರುವಂತಹ ದಲಿತರು ಓಡ್ತಾರೆ, ಓಡ್ತಾರೆ, ಓಡ್ತಾರೆ. ಇಲ್ಲಿ ಬೆಂಕಿ ಹಚ್ಚಲಾಗಿದೆ, ಸಿಕ್ಕವ್ರನ್ನ ಥಳಿಸಲಾಗುತ್ತೆ. ಸೊ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ಪೊಲೀಸರು ಪ್ರವೇಶ ಮಾಡ್ತಾರೆ. ಪೊಲೀಸರು ಪ್ರವೇಶ ಮಾಡಲೇಬೇಕು. ಆದರೆ ಆ ದಲಿತರ ಓಟ ಇದೆಯಲ್ಲ, ಆ ಊರು ಬಿಟ್ಟು ತಮ್ಮ ಮನೆ ಹೊತ್ತಿ ಉರಿಯುವುದನ್ನು ನೋಡ್ತಾ ನೋಡ್ತಾ ಓಡುವುದು.
ಇದೆಲ್ಲ ಸಾಂಕೇತಿಕ ಅಂತ ನನಗೆ ಅನಿಸುತ್ತೆ. ಸೊ ಸರಿ, ಇದಾಗುತ್ತೆ, ಗಲಾಟೆ ಆಗುತ್ತೆ. ಇದಾದ ಮೇಲೆ ಆ ದಲಿತ ಹೋರಾಟಗಾರ ನಾಯಕನೊಬ್ಬನ ಹತ್ಯೆ ಕೂಡ ಆಗುತ್ತೆ. ಸೊ ಇದು ಪೊಲೀಸ್ ಪ್ರಕರಣ ಆಗುತ್ತೆ, ಎಲ್ಲರೂ ಪ್ರೆಷರ್ ಹಾಕ್ತಾರೆ, ಎಮ್ ಎಲ್ ಎಗಳು ಬ ಎಮ್ ಎಲ್ ಎ ಬಂದು ಅಲ್ಲಿ ಇಂಟರ್ಫಿಯರ್ ಆಗಬೇಕು. ಸೊ ಎಲ್ಲ ಆಗ್ಬಿಟ್ಟು ಅದು ಪ್ರಕರಣ ದಾಖಲಾಗುತ್ತೆ. ನೂರ ಹದಿನೇಳು ಜನ ಅನಿಸುತ್ತೆ, ಅಷ್ಟು ಜನರನ್ನು ಪೊಲೀಸರು ಬಂಧಿಸ್ತಾರೆ. ಊರಿನ ಎಲ್ಲ ಸವರ್ಣೀಯರಿದಾರಲ್ಲ, ಎಲ್ಲ ಸವರ್ಣೀಯರ ಮೇಲೂ ಪ್ರಕರಣ ದಾಖಲಾಗ್ತದೆ. ಯಾಕಂದರೆ ಇಡೀ ಸವರ್ಣೀಯರ ಗುಂಪೇ ಹೋಗಿಬಿಟ್ಟು ದಲಿತ ಕೇರಿ ಮೇಲೆ ದೌರ್ಜ ಅಟ್ಯಾಕ್ ಮಾಡಿದ್ದು. ಸೊ ಆ ಇದೇನಿದೆ, ಇದು ಪ್ರಕರಣ ಎರಡು ಸಾವಿರದ ಹದಿನಾಲ್ಕರಿಂದ ನಡೀತಾ ಇದ್ದು, ಯು ಸಿ ಈಗ ಮೊನ್ನೆ ತಾನೇ ಅದರ ತೀರ್ಪು. ಸೊ ಕೊಪ್ಪಳ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದರು. ಪ್ರಾಯಶಃ ಇತ್ತೀಚಿನ ವರ್ಷಗಳಲ್ಲಿ ಇಂತಹ ಒಂದು ತೀರ್ಪನ್ನು ಯು ಸಿ ನೋ ಕೇಳಿದ ಉದಾಹರಣೆ ಇಲ್ಲ ಅಂತ ನನಗೆ ಅನಿಸುತ್ತೆ. ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ, ನೈಂಟಿ ಏಟ್ ಪೀಪಲ್. ಸೊ ನೂರ ಹದಿನೇಳರಲ್ಲಿ ಉಳಿದ ಎಲ್ಲೋ ನಾಲ್ಕಾರು ಜನರಿಗೆ ಐದು ವರ್ಷ ಶಿಕ್ಷೆ ಆಗಿದೆ ಅನ್ಸುತ್ತೆ. ಸೊ ಒಂದು ಇಡೀ ಈ ಘಟನೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಮತ್ತು ಜಾತೀಯತೆಯನ್ನು ತೋರಿಸುತ್ತೆ. ಜಾತೀಯತೆಯ ವಿಷ ಈ ಸಮಾಜದ ಒಳಗಡೆ ಹೇಗಿದೆ ಮತ್ತು ದಲಿತರನ್ನು ನಾವು ಹೇಗೆ ನೋಡ್ಕೊಂಡಿದ್ದೀವಿ. ಅವರಿಗೆ ಊರು ಒಳಗೆ ಪ್ರವೇಶ ಇಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ, ಕ್ಷೌರದ ಅಂಗಡಿಗೆ ಪ್ರವೇಶ ಇಲ್ಲ, ಹೋಟೆಲ್ಗಳಿಗೆ ಪ್ರವೇಶ ಇಲ್ಲ. ನಾವು ನಮ್ಮದು ಅತ್ಯದ್ಭುತವಾದ ಧರ್ಮ, ಸನಾತನ ಧರ್ಮ ಅಂತ ಮಾತಾಡ್ಕೊಂಡು ಹೋಗ್ತೀವಿ. ಇಂತಹ ಘಟನೆಗಳು ಕಡಿಮೆ ಆಗ್ತಾ ಇಲ್ಲ. ಗ್ರಾಮಾಂತರ ಪ್ರದೇಶದಲ್ಲಂತೂ ಈ ಜಾತೀಯತೆ ಅನ್ನೋದಿದೆಯಲ್ಲ, ಅದು ಫುಲ್ ಸ್ಪ್ರೆಡ್ ಆಗ್ಬಿಟ್ಟಿದೆ ವಿಷ. ಮೊದಲೆಲ್ಲ ಪ್ರಾಯಶಃ ನನಗನ್ಸೋ ಹಾಗೆ ಸ್ನೇಹಿತರೆ, ಜಾತಿ ಅನ್ನುವುದು ಆಚರಣೆಯ ಹಂತದಲ್ಲಿ ಮಾತ್ರ ಇತ್ತೇನೋ, ಆದರೆ ಅದು ಇವತ್ತು ಮಾನಸಿಕ ಹಂತಕ್ಕೆ ಬಂದು ತಲುಪಿಟ್ಟಿದೆ. ಆ ವಿಷ ಮನಸ್ಸುಗಳಲ್ಲಿದೆ. ಈ ಮನಸ್ಸುಗಳಲ್ಲಿರುವ ವಿಷ ಸಮಾಜವನ್ನು ನಾಶಪಡಿಸುತ್ತೆ, ಸಾಯಿಸುತ್ತೆ. ಅದೇ ಆಗ್ತಾ ಇರೋದು. ರಾಜಕೀಯ ಪಕ್ಷಗಳು ಇದಕ್ಕೆ ಬೇಕಾದ ಕುಮ್ಮಕ್ಕನ್ನು ಕೊಡ್ತಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಸುಳ್ಳುಗಳು ಮರೆಮಾಚೋದು, ನಮ್ಮದು ಅತ್ಯದ್ಭುತವಾದ ಧರ್ಮ ಅಂತ ಹೇಳ್ತಾ ಇಂಥ ವಿಚಾರಗಳನ್ನು ಮರೆಮಾಚೋದು. ನೀವು ಇಷ್ಟೆಲ್ಲ ಮಾತನಾಡ್ತಿರಲ್ಲ, ದಲಿತರನ್ನ, ಇಡೀ ದಲಿತ ಸಮುದಾಯವನ್ನ ಮೇನ್ ಸ್ಟ್ರೀಮ್ನಲ್ಲಿ ತಂದು ಅವರಿಗೆ ಗೌರವ ಕೊಡುವ ಕೆಲಸವನ್ನ ಈ ಸಂಘ ಪರಿವಾರದವರು ಯಾಕೆ ಮಾಡ್ತಾ ಇಲ್ಲ?
ಈ ಮಠ ಮಾನ್ಯಗಳು ಏನಿವೆ, ಜಾತೀಯತೆಯನ್ನು ಬೋಧಿಸುವಂಥ ಸ್ವಾಮಿಗಳೇನಿದ್ದಾರೆ, ಅವರ ಮಠಕ್ಕೆ ದಲಿತರನ್ನ ಕರೆದುಕೊಂಡು ಹೋಗಿ ಸವ ಒಂದೇ ಪಂಕ್ತಿಯಲ್ಲಿ ಕೂತು ಊಟ ಹಾಕಿ ನೋಡೋಣ, ಆಗುತ್ತಾ? ಆ ಕೆಲಸವನ್ನ ಆರ್ ಎಸ್ ಎಸ್ನಂಥವ್ರು ಯಾಕೆ ಮಾಡಬಾರ್ದು? ಯಾಕೆಂದ್ರೆ ಅವರಿಗೆ ಜಾತೀಯತೆ ಬೇಕು. ಆ ಪೇಜಾವರ ಸ್ವಾಮಿ ನಾಲ್ಕು ದಲಿತ ಕೇರಿಗೆ ಹೋಗ್ಬಿಟ್ಟು ದಲಿತರೆಲ್ಲ ಒಂದೇ ಅಂತ ಅಂದ್ರು. ಆದ್ರೆ ಆ ದಲಿತ ಕೇರಿಗೆ ಹೋದಂಥ ಪೇಜಾವರ ಯು ಸಿ ದಲಿತರ ಮನೆಯಲ್ಲಿ ಊಟ ಮಾಡಿಲ್ಲ ಅವರು. ಯಾಕಂದ್ರೆ ಅವರು ಸ್ವಾಮಿಗಳು, ಬ್ರಾಹ್ಮಣ ಸ್ವಾಮಿಗಳು. ಯಾಕೆ ಈ ನಾಟಕ ಬೇಕಿತ್ತು? ಈ ನಾಟಕಗಳ ಮೂಲಕ ನೀವು ಸಮಾಜವನ್ನು, ಯಾಕಂದ್ರೆ ಇವತ್ತು ಜನ ಜಾಗೃತ ಆಗ್ತಾ ಇದ್ದಾರೆ. ದಲಿತರಿಗೆ ಅಂಬೇಡ್ಕರ್ ಇದ್ದಾರೆ. ಅಂಬೇಡ್ಕರ್ ಅವರು ಅವರಿಗೆ ಸ್ವಾಭಿಮಾನವನ್ನ ಕಲಿಸಿ ಹೋಗಿದ್ದಾರೆ. ದಲಿತರ ಒಳಗಡೆ ಅಂತಹ ಒಂದು ಕಿಚ್ಚಿದೆ, ಸಮಾನತೆಯ ಹಂಬಲನೂ ಇದೆ ಅವರಿಗೆ. ಆದರೆ ಆ ಸಮಾನತೆಯನ್ನು ಒದಗಿಸಲಾಗದ ಮೇಲ್ಜಾತಿಯವರು, ಮೇಲ್ಜಾತಿಯ ಸವರ್ಣೀಯರು ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದು ಈ ಮರಕುಂಬಿ ಗ್ರಾಮದ ಒಂದು ಉದಾಹರಣೆ. ಅನುಮಾನ ಬೇಕಾಗಿಲ್ಲ. ಆದರೆ ಇದಕ್ಕೆ ಬೆಲೆ ತೆರಬೇಕಾದವರು ಯಾರು ಅನ್ನೋ ಒಂದು ಚರ್ಚೆಯನ್ನು ಕೂಡ ಪ್ರಾರಂಭಿಸಲಾಗಿದೆ. ಯಾಕೆಂದರೆ ಆ ಊರಿನಲ್ಲಿ ತೊಂಬತ್ತೆಂಟು ಕುಟುಂಬಗಳಿಗೆ ಈಗ ಗಂಡಸು ಅನ್ನುವರಿಲ್ಲ, ಯಜಮಾನರಿಲ್ಲ, ಜೈಲಿಗೆ ಹೋದ್ರು ಏನು ಮಾಡಬೇಕು ಅಂತ ಎಮೋಷನಲ್ ಆಗಿ ಮಾತಾಡ್ಲಾಗ್ತದೆ. ಆದರೆ ಐತಿಹಾಸಿಕವಾಗಿ ಆ ದಲಿತರ ಮನೆಗಳಿಗೆ ನೀವು ಬೆಂಕಿ ಹಾಕಿದ್ರಲ್ಲ, ಆಗ ಆ ದಲಿತರ ಕೂಗನ್ನು ಕೇಳಿದವರು ಯಾರು? ಎಲ್ಲಾದರೂ ಪ್ರತಿಭಟನೆ ನಡೀತಾ? ಕ್ಷೌರಿಕರ ಅಂಗಡಿಯಿಂದ ಅವ್ರು ಹೊರಗಿಟ್ಟು ನೀವು ಕ್ಷೌರ ಮಾಡಿಸ್ಕೋಬೇಡ ಅಂತ ಅಂದ್ರಲ್ಲ, ಆಗ ಎಲ್ಲೂ ಹೋಗಿತ್ತು? ಆಗ ಅವರ ನೋವನ್ನು ಕೇಳಿದವರು ಯಾರು? ದೇವಸ್ಥಾನಗಳ ಒಳಗೆ ಬರಬೇಡಿ ಅಂತ ಹೊರಗೆ ನಿಲ್ಲಿಸಿದ್ರಲ್ಲ, ಆಗ ಅವರ ದುಃಖವನ್ನು ಕೇಳಿದವರು ಯಾರು? ಅವರಲ್ಲಿ ಕೀಳರಿಮೆ ಹೆಚ್ಚುವಂತೆ ಮಾಡಿ ಊರು ಹೊರಗೆ ಇಟ್ಟು ದಲಿತ ಕೇರಿ ಅಂತೇಳಿ ಸದಾ ದೌರ್ಜನ್ಯವನ್ನು ನಡೆಸ್ತಾ ಬಂದ್ರಲ್ಲ, ಆಗ ಅವರ ಕೂಗನ್ನು ಕೇಳಿದವರು ಯಾರು? ಬಹುತೇಕ ದಲಿತರಿಗೆ ಭೂಮಿ ಇಲ್ಲ. ಇಂತಹ ಗ್ರಾಮಗಳಲ್ಲಿ ಅವರು ಈ ಮೇಲ್ಜಾತಿ ಜನರೇನಿದ್ದಾರೆ ಅವರ ಹೊಲಗಳಲ್ಲೋ ಇನ್ನೊಂದರಲ್ಲೋ ಕೆಲಸ ಮಾಡಿ ಜೀವನ ಸಾಗಿಸುವಂಥವ್ರು. ಅಂತಹ ಭೂಮಿ ಇಲ್ಲದ, ಸಾಮಾಜಿಕ ಮನ್ನಣೆ ಇಲ್ಲದ, ಸವರ್ಣೀಯರ ದೌರ್ಜನ್ಯಕ್ಕೆ ಒಳಗಾದ ಜನಸಮುದಾಯದ ಕಣ್ಣೀರನ್ನು ನಾವು ಒರೆಸಲೇ ಇಲ್ಲ, ಕಣ್ಣೀರನ್ನು ಕೇಳಲೇ ಇಲ್ಲ, ದುಃಖವನ್ನು ಕೇಳಲೇ ಇಲ್ಲ, ಅವರನ್ನು ಊರು ಒಳಗೆ ಬಿಟ್ಕೊಳ್ಳೇ ಇಲ್ಲ, ಅವರ ಪ್ರೀತಿಯಿಂದ ಅವರ ಬೆನ್ನನ್ನು ತಟ್ಟಿಲ್ಲ, ಏನೂ ಮಾಡಿಲ್ಲ. ಇಂಥ ಸನ್ನಿವೇಶದಲ್ಲಿ ನಮ್ಮ ಧರ್ಮವೇ ಅತ್ಯದ್ಭುತ ಅಂತ ನಾನು ಹೇಗೆ ಹೇಳಲಿ? ಆ ಮಾತನ್ನು ನಾನು ಹೇಗೆ ನಂಬಲಿ?
ಶ್ರೀರಾಮನನ್ನು ತೋರಿಸಿದಂಥ ನೀವು, ರಾಮ ಮಂದಿರವನ್ನು ಕಟ್ಟಿದಂಥ ನೀವು ಅವತ್ತು ದಲಿತರನ್ನ ಕರೆದು ಅವ್ರ ಕೈಲಿ ಉದ್ಘಾಟನೆ ಮಾಡಿಸ್ಬೋದಾಗಿತ್ತಲ್ವಾ? ಮಾಡಲಿಲ್ಲ. ಮೋದಿಯವರೇ ಯಜಮಾನರಂತೆ ಕೂತರು. ದಲಿತರನ್ನ ದೂರ ಇಡು, ಬುಡಕಟ್ಟು ಜನಾಂಗದ ರಾಷ್ಟ್ರಪತಿಗಳನ್ನೇ, ದ್ರೌಪದಿ ಮುರ್ಮು ಅವರನ್ನೇ ಬಿಟ್ಟಿಲ್ಲ ಅದ್ರ ಒಳಗಡೆ. ಇಂತಹ ದೇಶದಲ್ಲಿ ಏನು ನಿರೀಕ್ಷೆ ಮಾಡೋಣ ನಾವು? ಸಮಾನತೆಯ ನಿರೀಕ್ಷೆಯನ್ನು ಮಾಡೋಣವೇ? ಪ್ರೀತಿಯ ನಿರೀಕ್ಷೆಯನ್ನು ಮಾಡೋಣವೇ? ಎಲ್ಲರೂ ಒಂದು ಅನ್ನೋದನ್ನು ನಿರೀಕ್ಷೆ ಮಾಡೋಣವೇ? ಅಥವಾ ನಮ್ಮದೇ ಅತ್ಯದ್ಭುತ ಧರ್ಮ ಅಂತ ಸುಳ್ಳನ್ನು ಹೇಳ್ತಾ ಭಜನೆ ಮಾಡ್ತಾ ಹೋಗೋಣವೇ? ಅದೇ ನಡೀತಾ ಇರೋದಲ್ವ ಈಗ. ಸೊ ಯಾವತ್ತೂ ಕೂಡ ಸವರ್ಣೀಯರಲ್ಲಿ ಒಂದು ಆತ್ಮ ನಿರೀಕ್ಷೆ ಅನ್ನೋದಿರಬೇಕು. ಮೇಲ್ಜಾತಿಯ ಜನರಲ್ಲಿ ಒಂದು ತಪ್ಪಿತಸ್ಥ ಭಾವನೆ, ಒಂದು ರಿಪೆಂಟೆನ್ಸ್ ಇರಬೇಕು. ಇತಿಹಾಸದಲ್ಲಿ ನಾವು ನಿಮಗೆ ಮೋಸ ಮಾಡಿದ್ದೀವಿ, ಇತಿಹಾಸದಲ್ಲಿ ನಿಮ್ಮನ್ನ ಊರ ಹೊರಗೆ ಇಟ್ಟಿದ್ದೇವೆ, ದಯವಿಟ್ಟು ಕ್ಷಮಿಸಿ. ನಮ್ಮ ಹಿರಿಯರೋ ಇನ್ನಾರೋ ಮಾಡಿದ ತಪ್ಪಿಗೆ ಸಲುವಾಗಿ ನಾವು ರಿಪೆಂಟ್ ಮಾಡ್ಕೋತೀವಿ, ನಿಮ್ಮನ್ನ ನಮ್ಮ ಪಕ್ಕದಲ್ಲಿ ಕೂಡಿಸ್ಕೋತೀವಿ, ನಿಮ್ಮ ಹೆಗಲ ಮೇಲೆ ಕೈ ಇಡ್ತೀವಿ, ಪ್ರೀತಿಸ್ತೀವಿ ಅನ್ನುವ ಮಾತನ್ನ ಹೇಳುವುದಕ್ಕೆ ಬದಲಾಗಿ ಆ ಜಾತಿಯ ವಿಷ ಇನ್ನಷ್ಟು ಸ್ಪ್ರೆಡ್ ಮಾಡ್ತೀವಿ, ಎಲ್ಲೆಡೆಗೆ ಸ್ಪ್ರೆಡ್ ಮಾಡ್ತಿದ್ದೀವಿ. ನಾವೆಲ್ಲ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳ್ತಾ ಹಿಂದೂ ಧರ್ಮದ ಒಳಗಡೆ ಇರುವ ಈ ಜಾತಿ ತಾರತಮ್ಯ ದೌರ್ಜನ್ಯವನ್ನ ಮುಚ್ಚುತ್ತೀವಿ, ನಾವು ಮುಚ್ಚಾಕ್ತೀವಿ. ಯಾಕೆಂದರೆ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂದರೆ ಅದು ನಿಮಗೆ ಮತವನ್ನು ತಂದು ಕೊಡುತ್ತೆ. ಆದರೆ ದಲಿತರ ಕಣ್ಣೀರನ್ನು ಒರೆಸಲಾರದು. ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ದಲಿತರು ಮತ್ತು ಹಿಂದುಳಿದ ವರ್ಗದವರಿದಾರಲ್ಲ, ಅವರು ಎದ್ದು ನಿಲ್ಲುವ ಒಂದು ಸಮಯ ಬಂದಿದೆ ಅಂತ ನನಗೆ ಅನ್ಸುತ್ತೆ. ಎದ್ದು ನಿಂತೇ ನಿಲ್ತಾರೆ. ಹಾಗೆಯೇ ನ್ಯಾಯಾಂಗ ಕೂಡ. ಆ ಕಾರಣಕ್ಕಾಗಿ ಕೊಪ್ಪಳ ಜಿಲ್ಲಾ ಸತ್ರ ನ್ಯಾಯಾಲಯ ನೀಡಿರುವ ತೀರ್ಪನ್ನು ನಾನು ಐತಿಹಾಸಿಕ ತೀರ್ಪು ಅಂತ ಕರಿತೀನಿ. ಈಗ ಹೈಕೋರ್ಟಿಗೆ ಸವರ್ಣೀಯರೆಲ್ಲ ಮನವಿ ಮಾಡ್ಬೋದು, ಹೋಗ್ಬೋದು, ನೆಕ್ಸ್ಟ್ ಕೋರ್ಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಆದರೆ ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ ನೀಡಿದ ಈ ಒಂದು ತೀರ್ಪಿದೆಯಲ್ಲ, ಇದು ಐತಿಹಾಸಿಕವೇ. ಅದು ಈ ನಾಡಿನ ಸವರ್ಣೀಯರು, ಮೇಲ್ಜಾತಿಯ ಜನ ಆತ್ಮವಿಮರ್ಶೆ ಮಾಡಿಕೊಳ್ಳುವುದಕ್ಕೆ ಪೂರಕವಾದದ್ದು. ಆತ್ಮವಿಮರ್ಶೆ ಎಸ್, ಅದಾಗಲೇಬೇಕಾಗಿದೆ. ಅದರ ಜೊತೆಗೆ ಒಂದು ಸಮಾಜದ ಒಳಗೆ ಒಂದು ಸಮಾನತೆಗಾಗಿ ಒಂದು ಕ್ರಾಂತಿ ಹೋರಾಟ ನಡೀಬೇಕು. ಇವತ್ತದು ಹೊರಟೋಗ್ಬಿಟ್ಟಿದೆ. ಸಮಾನತೆಯ ಬಗ್ಗೆ ಯಾರು ಮಾತನಾಡೋಕೆ ಹೋದ್ರೆ ನೀವು ಕಮ್ಯುನಿಸ್ಟು, ನೀ ಸಮಾಜವಾದಿ, ನೀ ಅಯೋಗ್ಯ, ನೀನು ಕುತ್ಕೊಬಿಟ್ಟು ಜೈ ಶ್ರೀರಾಮನ್ನು ಅನ್ನುವ ವಾತಾವರಣಕ್ಕೆ ದೇಶವನ್ನು ತಂದು ನಿಲ್ಲಿಸಲಾಗಿದೆ.
ಸಿ ಅದರ ಜೊತೆಗೆ ಇವರನ್ನೆಲ್ಲ ಸೇರಿಸ್ಬಿಟ್ಟು, ದಲಿತರು ಹಿಂದುಳಿದವರನ್ನು ಸೇರಿಸ್ಬಿಟ್ಟು ಅವರನ್ನು ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸೋದಕ್ಕೆ ಬಿಡಲಾಗ್ತಾ ಇದೆ. ಇಂಥ ಅಪಾಯಕಾರಿ ಸ್ಥಿತಿಯಲ್ಲಿ ನಾವು ಇರುವಂಥ ಈ ಸಂದರ್ಭ ಇದು. ಆದ್ದರಿಂದ ಇಲ್ಲಿ ನಡೆಯಬೇಕಾದ್ದು ಸಮಾನತೆಯ ಹೋರಾಟ. ಎಸ್, ಸಮಾನತೆಗಾಗಿ ಹೋರಾಟ ನಡೆಯಬೇಕು. ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥ ದಲಿತರು, ಹಿಂದುಳಿದ ಜನರಿಗೆ ಅವರಿಗೆ ಸಿಗಬೇಕಾದ ನ್ಯಾಯಬದ್ಧವಾದ ಅಧಿಕಾರ ಸಿಗಬೇಕು, ಅವ್ರಿಗೆ ಸಿಗಲೇಬೇಕು. ಆ ಅಧಿಕಾರಕ್ಕಾಗಿ ಹೋರಾಟ ನಡೆಸಬೇಕು. ಅದರ ಸಮಾಜದ ಒಳಗಡೆ ಕೂಡ ಕ್ರಾಂತಿಕಾರಿ ಬದಲಾವಣೆ ಆಗಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಭಾನುವಾರ ದಿನ ಕುಳಿತು ನಾನು ಹೇಳಿದ ಮಾತು ಬಗ್ಗೆ ಯೋಚಿಸಿ. ನಮಗೆ ಎಂಥ ಸಮಾಜ ಬೇಕು? ಬೆಂಕಿ ಹಚ್ಚುವ ಸಮಾಜವೇ? ಊರಿನ ಹೊರಗೆ ನಮ್ಮ ಅಣ್ಣ ತಮ್ಮಂದಿರನ್ನ ದೂರದಲ್ಲಿ ಇಡುವ ಸಮಾಜವೇ? ಯೋಚಿಸಿ. ಎನಿವೆ, ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.